ನಿಮ್ಮ ಮನೆಯೇ ನಿಮ್ಮ ಪ್ರಪಂಚ ಮಾಡ್ಕೊಂಡಿದ್ರೆ, ನಾನು ಪ್ರಪಂಚನೇ ನನ್ನ ಮನೆ ಮಾಡ್ಕೊಂಡಿದ್ದೀನಿ. ಸೊ ಸುಮ್ಮನೆ ಹಂಗೆ ನೀವೆಲ್ಲ ಗಾಡಿಯಲ್ಲಿ ಸುತ್ತಿರಲ್ಲ, ಮನೆಯಿಂದ ಕೆಲ್ಸಕ್ಕೆ ಹೋಗ್ತೀರಾ, ಇಲ್ಲ ಏನಾದ್ರು ಬೋರ್ ಆದ್ರೆ ಅಲ್ಲೇ ರೌಂಡ್ ಹೊಡಿತಿರಲ್ಲ. ನಾನು ಹೊಸ ದಿನ ಹೊಸ ಜಾಗದಲ್ಲಿ ಸುಮ್ಮನೆ ಗಾಡಿ ತಗೊಂಡು ಬಾಡಿಗೆಗೆ ಸುತ್ತಾ ಇದ್ದೀನಿ, ಆಯಿತಾ? ಹೋಗ್ತಾ ಇದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ವ್ಯೂ, ಟ್ರಾಫಿಕ್ ಇಲ್ಲ, ರೋಡ್ ಸೂಪರ್ ಆಗಿದೆ, ವೆದರ್ is super, ಆಯಿತಾ? ಇದಕ್ಕಿಂತ ಲೈಫಲ್ಲಿ ಏನು ಬೇಕು? You just think about it. ಎಲ್ಲರ ಲೈಫ್ ಥರ ನನ್ನ ಲೈಫ್ ಇತ್ತು, but I change it a little bit. ಇವಾಗ ನೋಡಿ, we are approaching towards what is a Kalim ಬೀಚ್ಗೆ, ಆಯಿತಾ? You have beautiful beautiful ಏನೋ three star four star properties and all this stuff. ಇಲ್ಲೆಲ್ಲ ನಿಮಗೆ ಸ್ಮಾಲ್ ಸ್ಮಾಲ್ ಬೀಚ್ ಸಿಗುತ್ತೆ. ನಾವು ಹೊರಟಿರೋದು ಪತಾಂಗಿಂದ. ಐಡಿಯಾ ಇರೋದು ಕಮಲ ಬೀಚ್ ತನಕ ಹೋಗೋಣ, ಕಮಲ ಸೂರ್ಯನ ಬೀಚ್ ತನಕ ಹೋಗೋಣ ಅಂತ ಪ್ಲಾನ್ ಬೈಕಲ್ಲಿ. But I just want you to know, understand that ನಿಮ್ಮ ಮನೆನೇ ನೀವು ಪ್ರಪಂಚ ಮಾಡ್ಕೊಂಡ್ರೆ that is not enough people. ಪ್ರಪಂಚನೇ ನಿಮ್ಮ ಮನೆ ಮಾಡ್ಕೊಳ್ಳಿ, then you see how lovely life will become. ಹೋಗ್ತಾ ಹೋಗ್ತಾ you see on the left hand side ನಿಮಗೆ ಸಮುದ್ರ ಕಾಣುತ್ತೆ ಕಾಣುತ್ತೆ ಕಾಣುತ್ತೆ. ನೀವು ಮೊಬೈಲಲ್ಲಿ ನೋಡಿದ್ರೆ ಕಾಣಲ್ಲ, ಅಥವಾ ಫುಲ್ ಸ್ಕ್ರೀನ್ ಮಾಡ್ಕೊಂಡು ನೋಡಿ, ಅದಕ್ಕಿಂತ ಬೆಸ್ಟ್ ಟಿ ವಿಲಿ ಹಾಕೊಂಡು ನೋಡಿ, ಯಾವಾಗ ಕಾಣುತ್ತೆ what it is, ಆಯಿತಾ? Because this on the west coast. ಸಂಜೆ ನಿಮ್ಗೇನೋ ಕೂತ್ಕೊಂಡ್ರೆ ಇಲ್ಲಿ, ಇದು ಕಲಿಂ ಬೀಚ್ ಅಂತ, ನಿಮಗೆ ಫುಲ್ ರೋಡಲ್ಲಿ ಈಟ್ರೀಸ್ ಬಂದ್ಬಿಡ್ತವೆ, ಆಯಿತಾ? ನೈಟ್ ಇರ್ತವೆ, ಬೆಳಗ್ಗೆ ಇರಲ್ಲ, ಖಾಲಿ, ಆಯಿತಾ? It will be so beautiful. ಏನೋ ಸನ್ಸೆಟ್ ಆಗ್ಬೇಕಾದ್ರೆ ಇಲ್ಲಿ ಕೂತ್ಕೊಂಡ್ರೆ ನಿಮಗೆ it will be so beautiful. But ನನಗೆ ಸ- ನಾನು ನನ್ನ ದೇವರು ಬಂದು ಸೂರ್ಯ, ನಾನು ನಂಬರ್ ಒನ್ ಹುಟ್ಟಿರೋದು, ಆಯಿತಾ? ಸೊ ನನಗೆ ಸೂರ್ಯ ಇದ್ದಾಗ ಮಾತ್ರ ನಾನು ಚಮಕ್ತೀನಿ. ಸೂರ್ಯ ಏನಾದರೂ ಮುಳುಗಿದ ಮೇಲೆ ನಾನು ಬುಸ್. ಸೊ ಅದಕ್ಕೆ ನೀವು ಸಂಜೆ ಹೊತ್ತು ನಾನು ಎಲ್ಲ ಸುತ್ತ ನೋಡೋದೇ ಇಲ್ಲ ನೀವು, ಕರೆಕ್ಟಾ? You look at how this is beautiful ಆಗಿ ಮೇಂಟೈನ್ ಮಾಡಿದ್ದಾರೆ ಸ್ವಾಮಿ ರೋಡ್ಸ್ ಎಲ್ಲ. ನೋಡಿದ್ರೆ ನನಗೆ ನಮ್ಮ ಇಂಡಿಯಾದಲ್ಲಿ ಹೊಟ್ಟೆಲ್ಲ ಉರಿತದೆ, ಯಾಕೆ ಹಂಗೆಲ್ಲ ಮಾಡಿ ನಮಗೆ ಟಾರ್ಚರ್ ಕೊಡ್ತಾರೆ, ಆಯಿತಾ? It is all the wrong governance, ಆಯಿತಾ? ನಮ್ಗಳಿಗೆ ನಾವು ಬೈಕೊಂಬೇಕು, ಯಾಕಂದರೆ ರಾಂಗ್ ಪೀಪಲ್ನ ಎಲೆಕ್ಟ್ ಮಾಡಿದ್ರೆ what you expect? Look at this. ಹೋಗ್ತಾ ಇದ್ರೆ ನಿಮಗೆ ಓಷನ್ ಲೆಫ್ಟಲ್ಲಿ ನೀವು ಯಾವ ಕಡೆ ನೋಡ್ತೀರಾ? ಸಿ, ಲುಕ್ ಅಟ್ this. ಎಲ್ಲರೂ ಗುದ್ಕೊಂಡ್ಬಿಟ್ರೆ ಕಾರು ಬಿದ್ದೋಗದೆ ಇರಲಿ ಅಂದ್ಬಿಟ್ಟು ರೈಲಿಂಗ್ನ ಚೇಂಜ್ ಮಾಡಿದ್ದಾರೆ. ಅದನ್ನ ಎಕ್ಸ್ಪ್ಲೇನ್ ಮಾಡಿದೆ ಕಮಲಾ ಬೀಚ್ ನಡ್ಕೊಂಡು ಹೋಗ್ಬೇಕಾದ್ರೆ. ನೋಡಿಲ್ವಾ? ನೋಡಿ. ನೋಡಲಿಲ್ಲ ಅಂದ್ರೆ ಲಾಸ್ಟ್ ನಿಮಗೇನೆ. ಎಲ್ಲ ರೆಕಾರ್ಡ್ ಮಾಡಿ ನನ್ನ ಹತ್ರ ಇದೆ, ಆಯಿತಾ? ನೋಡ್ತಾ ಇದ್ರೆ you will also one day get inspired and you will also start travelling, I'm telling you, ಆಯಿತಾ? Because world is small, ಎಲ್ಲ world is big, life is small actually to say, ಆಯಿತಾ? ಲೈಫ್ ಯಾವಾಗ ಪಟ್ ಅಂತ ಹೋಗ್ಬಿಡ್ತದೆ ಹೇಳೋಕ್ಕಾಗೋದಿಲ್ಲ, ಆಯಿತಾ? ಸೊ ಅದರೊಳಗೆ ಎಷ್ಟು ನೋಡ್ಕೊಂಡು ಎಷ್ಟು ಎಂಜಾಯ್ ಮಾಡ್ತೀರಾ, that is the most important. ಎಷ್ಟು ದುಡ್ದು ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇಟ್ಟಿದ್ದಾರೆ is not important, because ಎಷ್ಟೇ ಇಟ್ಟಿದ್ರು ನೀವು ಧೈರ್ಯವಾಗಿ ನೀವು you tell me, ನಿಮ್ಮ ಫ್ರೆಂಡ್ಸ್ಗೆ ಹೇಳ್ತೀರಿ ಇಷ್ಟೊಂದು ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರೆ ಸಾಕು, ನಿಮ್ಮ ಮೇಲೆ ಸ್ಕೆಚ್ ಹಾಕ್ಬಿಡ್ತಾರೆ. ಸೊ ಅಷ್ಟೊಂದೆಲ್ಲ ದುಡಿದ್ರೆ ಹೇಳಷ್ಟು ಏಳು ಹೇಳಷ್ಟು ಧೈರ್ಯ ಇರಬೇಕು, ಇಲ್ಲಾಂದ್ರೆ ಏನಕ್ಕೆ ದುಡಿತೀರ ನೀವು, ಆಯಿತಾ? So that is what I believe in.
ನಾನು ದುಡಿತೀನೋ ಬಿಡ್ತೀನೋ ಏನೋ, I want to just start travelling, ಆಯಿತಾ? ಈ ದುಡ್ಡಿಂದ ಹೋಗಿ ಹೋಗಿ ನಾನು ತುಂಬ ಸುಸ್ತಾಗಿಬಿಟ್ಟೆ. ಸುಸ್ತಾಗಿ ವಯಸ್ಸು ಮೇಲೆ ಆಗಾಯ್ತು, ಆಯಿತಾ? ಇವಾಗ ಮಾಡ್ತಾ ಇರೋದಕ್ಕೆ ಆಟೋಮೆಟಿಕ್ಕಾಗಿ some God will always take care take care of you. Don't worry about all these things is what I will tell you. Look at this road, ಹೆಂಗೆ ಅಂತ ಕೆಳಗೋಗುತ್ತೆ. ಇಲ್ಲೆಲ್ಲ ನಡ್ಕೊಂಡೋಗಿದ್ದೀನಿ ಸ್ವಾಮಿ, ಹನ್ನೊಂದು ಕಿಲೋಮೀಟರ್ ನಡೆದಿದ್ದೀನಿ ನಾನು, ಆಯ್ತಾ? ಆಮೇಲೆ ಆ ಕಡೆಯಿಂದ ಟ್ಯಾಕ್ಸಿ ತಗೊಂಡು ಬಂದಿದ್ದೆ. ಇವತ್ತು ಬೈಕ್ ತಗೊಂಡು ಹೋಗ್ಬಿಡೋಣ, ಆಟ ಬದನೆಕಾಯಿ, ಆಯಿತಾ? ಸಖತ್ತಾಗಿ ನೆಗೋಷಿಯೇಟ್ ಮಾಡಿದ್ದೆ, ಆಲ್ಮೋಸ್ಟ್ ಫ್ರೀಗೂ ಸಿಕ್ಕಿಬಿಟ್ಟಿತ್ತು, ಆಯಿತಾ? ಬಟ್ ಕೊನೆಗೆ no no no, I wanted to take A D V, ಆಯಿತಾ? Super six hundred C C ತಗೊಳ್ಬೇಕಂತಿದ್ದೆ. ನನ್ನ ಮಗದು ಮುನ್ನೂರು ಬಾಟ ಕೇಳ್ತಾ ಇದ್ದೆ. ನನ್ನ ಮಕ್ಕಳು ಎರಡು ಸಾವಿರದಿಂದ ಆರುನೂರಿಗೆ ಬಂದಿದ್ರು, ಆಯಿತಾ? ಅದಕ್ಕೆ ಅಡ್ವಾಂಟೇಜು, ನೀವು ಹೋಗ್ತಾ ಇದ್ರೆ ಎಲ್ಲ ಕಡೆ ರೆಕಾರ್ಡ್ ಮಾಡ್ಕೊಂಡು ವೀಡಿಯೋನ ಹಾಕ್ತಾರೆ ಯೂಟ್ಯೂಬಲ್ಲಿ, you can see YouTuber ಅಂತ ಕ್ಲೇಮ್ ಮಾಡ್ಬೋದು. ಅದಕ್ಕೆ you will get lot of discounts also, ಆಯಿತಾ? ನನಗೆ ಈ ಗಾಡಿಗೆ ಮುನ್ನೂರು ಕೊಡ್ತಾ ಇದ್ದೆ, ಇದೇ ಗಾಡಿ ರೇಟ್ಗೆ ನನಗೆ ಅದು ಕೊಡು ಅಂತ ಕೇಳಿದೆ. ಕೊಡ್ಲಿ ಅವಾಗಲೇ ನಿನ್ನ ನಿನ್ನ ಶಾಪ್ ಬಗ್ಗೆ ಶಾಪ್ ಬಗ್ಗೆ ನಾನು ಹಾಕಲ್ಲ ಹೋಗ ಅಂದ್ಬಿಟ್ಟು ಬಿಟ್ಬಿಡಿ. ಇಲ್ಲ ಅವ್ರ ಶಾಪ್ ಹೆಸರು ಹಾಕಿರ್ತಿದ್ದೆ ನಾನು. ಇಮ್ಯಾಜಿನ್, ಆಯಿತಾ? Six hundred C C bike ತಗೊಂಡು ಹೋಗಿದ್ರೆ ಹೆಂಗಿರ್ತಿತ್ತು, ಆಯಿತಾ? ಸಿ, ಅಪ್ಪು ಅಪ್ಪು ಅಪ್ಪು. ಇವಾಗ ಹಿಂದ್ಗಡೆ ನೋಡಿದ್ರೆ ನಿಮ್ಗೆ ಓಷನ್ ಕಾಣುತ್ತೆ. ನಾನು ಯಾಕೆ ಹಿಂದೆ ನನ್ನ ಕ್ಯಾಮ್ರಾ ತಿರುಗಿಸ್ಲಿಲ್ಲ ಅಂತ ನನಗೆ ಯೋಚನೆ ಆಗ್ತಿದೆ, ಆಯಿತಾ? ಅಪ್ಪು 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 ಅಪ್ಪು. ಆ ಕಡೆಯಿಂದ ಬರ್ತಾ ಆ್ಯಕ್ಚುಲಿ ರೆಕಾರ್ಡ್ ಮಾಡಿದೆ. ಆಮೇಲೆ ಏನ ಬಿಡೋ ಅಂದ್ರೆ, ಯಾಕಂದ್ರೆ ನನ್ನ ಮೆಮೊರಿ ಸ್ಪೇಸ್ ಕಮ್ಮಿ ಅಲ್ಲ, ನಂದಲ್ಲ, ನನ್ನ ಕ್ಯಾಮ್ರಾದು, ಆಯಿತಾ? ಹೋಗಂತ ಡಿಲೀಟ್ ಮಾಡಿಬಿಟ್ಟೆ, ಆಯಿತಾ? It's actually ನಿಮಗೆ ಈ ವಿಡಿಯೋ ನಿಮಗೆ ಆ ಕಮಲ ಬೀಚು ಮತ್ತು ಸುರಿನ್ ಬೀಚ್ ತೋರಿಸಿದ್ದೆ ಅಲ್ವಾ, ಅದ್ರ ಜೊತೆಗೆ ನಿಮಗೆ ಅಟ್ಯಾಚ್ ಮಾಡಬೇಕಾಗಿತ್ತ, ಮಾಡಲಿಲ್ಲ ನಾನು. I forget it, ಆಯಿತಾ? ಯಾಕಂದರೆ ನೀವಂತೂ ನೋಡೋದಿಲ್ಲ. ಸೊ ನಿಮಗೆಲ್ಲ ಬಿಜಿ ಬಿಜಿ ಲೈಫ್ ಅಲ್ವಾ, ಅದಕ್ಕೆ ಸೆಪ್ರೇಟಾಗಿ ಇಟ್ಕೊಂಡೆ. ಯಾಕಂದ್ರೆ ಹೊಸ ದಿನ ಹೊಸ ಜಾಗದಲ್ಲಿ ಏನಾದ್ರು ಒಂದು ವಿಡಿಯೋ ಆಗ್ತಾ ಇರಬೇಕು ನನಗೆ, ಅದೊಂದು that is most important thing for me, okay? So ಸುತ್ತಿ ಸ್ವಾಮಿ, ಸುತ್ತಿ ಸುತ್ತಿ ಸುತ್ತಿ, ಆಯಿತಾ? I am telling you, eleven kilometre easy slow ಆಗಿ ಓಡಿಸ್ಕೊಂಡು ಈ ಹೇರ್ ಪಿನ್ ಬೆಂಡ್ ಹಂಗೆಲ್ಲ ಬಂದೆ, ಆಯಿತಾ? ಹತ್ತು ನಿಮಿಷನೂ ಆಗಲ್ಲ ಸ್ವಾಮಿ. ಸ್ಲೋ ಆಗಿ ಬರ್ತದ್ರು ಹತ್ತು ನಿಮಿಷ ಆಗಲ್ಲ. ಇನ್ನೆಷ್ಟು ಸ್ಲೋ ಹೋಯ್ತೀರಾ ಸ್ವಾಮಿ? ಬೇರೆಯವರೆಲ್ಲ ಚಚ್ಕೊಂಡು ಹೋಯ್ತಾರೆ. They'll ಗೋ ಈ ರೋಡಲ್ಲಿ ಏಯ್ಟಿ ನೈಂಟಿ ಹಂಡ್ರೆಡ್ ಹೊಡಿತಾರೆ, ಆಯಿತಾ? ನಾವು ಹೊಡಿಯಲ್ಲ ನಮ್ಗೆ, ಯಾಕಂದರೆ ಸ್ಲೋ ಹೋಗ್ತದ್ರೆ you can see things, ಆಯಿತಾ? What is the point? I'm not I'm not I don't I am not here to come for racing. Racing ಬಂದಿಲ್ಲ ನಾನು, ಕರೆಕ್ಟ್ ಅಲ್ವಾ? ಸೊ that ಹೇಳ್ತಾ ನಿಮಗೆ ನೋಡಿ, you see this, we are entering Kamala Beach, we are entering Kamala Beach. ಹೆಂಗಿದೆ ಚಿತ್ರಾನ್ನ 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 ಹೇಳ್ತಾ ಇದೀನಿ, ಬನ್ನಿ ಸ್ವಾಮಿ. ನಾನು ಪುಕೆಟಲ್ಲೇ I am telling you close to about ಎಷ್ಟು ಗೊತ್ತಾ, ಫಾರ್ಟಿ ಡೇಸ್ ಇದ್ದೀನಿ ನಾನು ಸೌತ್ ಪುಕೆಟ್. ಅದು ಎಲ್ಲಿ ಪತ್ತಾಂಗಲ್ಲೇ ಒಂದು ತಿಂಗಳಿದ್ದೀನಿ ನಾನು, ಆಯ್ತಾ? ಆದ್ರೂ ಮುಗೀತಾ ಇಲ್ಲ ನೋಡೋಕ್ಕೆ, ಅಷ್ಟಿದೆ. ನಾನು ಬುದ್ಧ ಲಿಟಲ್ ಬುದ್ಧ ನೋಡಿಲ್ಲ, ಟೈಗರ್ ಕಿಂಗ್ಡಮ್ ನೋಡಿಲ್ಲ, ಆ ಥರ ಎಷ್ಟೊಂದು ನೋಡೇ ಇಲ್ಲ ನಾನು. ಆದ್ರೂ ಇನ್ನೂ ಅಷ್ಟಿದೆ ನೋಡೋಕ್ಕೆ. ಸುಮ್ಮನೆ ಚ ಚಕಲ ಬಕಲ ಹಾಕೊಂಡು ಕಾರ ಕೂತ್ಕೊಂಡ್ಬಿಟ್ರೆ ಇಲ್ಲಿ you can just enjoy your life ಯಾರ್. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿ stay safe, stay healthy, stay alive. ಬರಲಾ?